Hi friends, welcome to my channel. ಇವತ್ತು ನಾನು ಮಲ್ಲಿಗೆ ಹೂವಿನ ದಿಂಡು ಹಾಕೋದು ಹೇಗೆ ಅಂತ ಸುಲಭವಾಗಿ ಹೇಳ್ಕೊಡ್ತಾ ಇದ್ದೀನಿ. ಎಲ್ಲೂ ಸ್ಕಿಪ್ ಮಾಡ್ದೇನೆ ಫುಲ್ ವಿಡಿಯೋ ನೋಡಿ. ನಾನು 50 ಗ್ರಾಮ್ ಹೂವು ತೊಗೊಂಡಿದ್ದೀನಿ. 50 ಗ್ರಾಮ್ ಹೂವದಲ್ಲಿ 3 ದಿಂಡು ಹಾಕ್ಬೋದು. ಚಿಕ್ಕ ಚಿಕ್ಕದಾದರೆ 4 ಹಾಕ್ಬೋದು, ದೊಡ್ಡದಾದರೆ 3 ಹಾಕ್ಬೋದು.
ನೋಡಿ, ಈ ಥರ 5 ಎಳೆಯಲ್ಲಿ ದಾರ ತಗೋಬೇಕು, 5 ಇಲ್ಲ 4. ಅದರಲ್ಲಿ ಒಂದೆಳೆ ಈ ಥರ ಗಂಟು ಹಾಕ್ಕೊಂಡು ದಾರದುಂಡೆ ಇರುತ್ತಲ್ಲ ಅದನ್ನು ಈ ಥರ ಬಿಟ್ಕೋಬೇಕು, ಆಯಿತಾ. ಇವಾಗ ಹೂವು ತಗೋತೀವಲ್ವ, ಅದು ಹೂವು ನಾವು ಎಳೆ ಮಾಡ್ಕೊಂಡಿರ್ತೀವಲ್ಲ ಆ ದಾರಕ್ಕೆ ನೋಡಿ ಈ ದಾರಕ್ಕೆ ಇಟ್ಕೋಬೇಕು. ಇದಕ್ಕೆ ಕಟ್ಕೋಬಾರ್ದು, ಆಯಿತಾ. ಇದ್ರ ಮೇಲೆ ಇಟ್ಕೊಂಡು ಎಳೆ ದಾರದ ಮೇಲೆ ಇಟ್ಕೊಂಡು ಈ ದಾರದಲ್ಲಿ ಗಂಟು ಹಾಕ್ಕೋಬೇಕು. ನೋಡಿ, ಈ ಥರ ನಾವು ಹೂವು ಕಟ್ತೀವಲ್ಲ ಆ ಥರ ಈ ಥರ ಗಂಟು ಹಾಕ್ಕೊಂಬಿಡಿ. ಬಿದ್ದೋಗ್ಬಾರ್ದು ಅಂತ 2 ಸತಿ ಗಂಟು ಹಾಕ್ಕೊಳ್ಳಿ. ಹೊಸ್ದಾಗಿ ಕಟ್ತಾ ಇರೋದಾದರೆ 3 ಸರಿ ಹಾಕ್ಕೊಂಡ್ರು ಏನು ಪ್ರಾಬ್ಲಮ್ ಇಲ್ಲ, ಆಯಿತಾ. ನೋಡಿ, ಈ ಥರ ಟೈಟಾಗಿ ಗಂಟು ಹಾಕ್ಕೊಂಡಿದ್ದೀವಿ. ಮತ್ತು ಇದು 2 ಬೆಳ್ಳಲ್ಲಿ ಈ ದಾರನ ಟೈಟ್ ಮಾಡ್ಕೋಬೇಕು, ಈ ದಾರನ ಲೂಸ್ ಮಾಡ್ಕೋಬೇಕು. ಇದು ಸಿಂಗಲ್ ದಾರನ ಲೂಸ್ ಮಾಡ್ಕೋಬೇಕು. ಇದು ಎಳೆ ದಾರ ಇರುತ್ತಲ್ವ, ಅದನ್ನು ಹೀಗೆ ಟೈಟ್ ಮಾಡ್ಕೋಬೇಕು. ಈ 3 ಬೆಳ್ಳಲ್ಲಿ ಈ ಥರ ಟೈಟ್ ಮಾಡಿಟ್ಕೊಂಡು ನೋಡಿ, ಈ ಥರ ಈ 3 ಬೆಳ್ಳಲ್ಲಿ ಈ ಥರ ದಾರನ ಟೈಟ್ ಮಾಡ್ಕೊಳ್ಳಿ. ಬೇಕಾದರೆ ಲಾಸ್ಟ್ ಬೆಳಗ್ಗೆ ಈ ಥರ ಸುತ್ಕೋಬೋದು. ಸುತ್ತಕೊಂಡು ಟೈಟ್ ಮಾಡಿಕೊಂಡು ನೋಡಿ, ಹೂವನ್ನ ಈ ಥರ ತಗೋಬೇಕು. ತುದಿನ ಈ ಸೈಡ್ ಇಟ್ಕೊಬೇಕು 2 ಬೆಳ್ಳಲ್ಲಿ. ಹೀಗೆ ಹೂವದ ಮೇಲೆ ತಗೋಬೇಕು. ಹೂವದ ಮೇಲೆ ಕೆಳಗಡೆ ಬೆರಳ ಮೇಲೆ ಹೀಗೆ ಬಂದು ನೋಡಿ, ಹೀಗೆ ತೊಟ್ಟಿರುತ್ತಲ್ವ ನೋಡಿ, ತೊಟ್ಟು ಪಕ್ಕದಲ್ಲೇ ದಾರ ಮುಂದಕ್ಕೆ ಬರಬೇಕು. ಆವಾಗ ಇದು ಲೂಸ್ ಮಾಡಿ ಈ ಹೂವನ 2 ಬೆಳ್ಳಲ್ಲಿ ಇಟ್ಕೊಂಡು ನೋಡಿ ಈ ಥರ ಲೂಸ್ ಮಾಡ್ಕೋಬೇಕು ದಾರ. ನೋಡಿ, ದಾರ ಲೂಸ್ ಮಾಡಿದಾಗ ಮತ್ತೆ ಅದು ತೊಟ್ಟು ಇಟ್ಕೊಂಡು ಮತ್ತೆ ನಾವು ಈ ಥರ ಎಳ್ಕೋಬೇಕು. ಸಿಂಗಲ್ ಎಳೆಯಲ್ಲಿ ಎಳ್ಕೋಬೇಕಷ್ಟೆ. ಮತ್ತೆ ಅದೇ ಥರನೇ ಇನ್ನೊಂದು ಹೂವು ತಗೊಳ್ಳಿ, ಆ ಹೂವದ ಮೇಲೆ ಇಟ್ಕೊಳ್ಳಿ. ನೋಡಿ, ಈ ಹೂವದ ಮೇಲೆ ಹೀಗೆ ಬೆರಳು ಕೆಳಗಡೆ ಇಲ್ಲಿ ನೋಡಿ, ಬೆರಳು ಕೆಳಗಡೆ ಬರಬೇಕು. ಕಾಣಿಸ್ತಿದೆಯಾ ನೋಡಿ. ಈ ತೊಟ್ಟಿದೆಯಲ್ವ, ತೊಟ್ಟು ನೋಡಿ ಇವೆರಡರ ಮಧ್ಯೆ, ನೋಡಿ ಇವೆರಡರ ಮಧ್ಯೆ ಈ ಥರ ಹೀಗೆ ಬರಬೇಕು.
ನೋಡಿ, ಮತ್ತೆ ಇನ್ನೊಂದು ಹೂವು ಹಾಗೆ ಮಾಡೋಣ. ಹೂವದ ಮೇಲೆ ಬೆರಳು ಕೆಳಗಡೆನೇ ಬರಬೇಕು. ಮತ್ತು ಇವೆರಡು ಹೂವದ ಮಧ್ಯೆ ನೋಡಿ ಈ ಥರ ಈ ದಾರ ಮುಂದೆ ಬರಬೇಕು. ಈ ಹೂವದ ಪಕ್ಕದಲ್ಲೇ ಸಿಂಗಲ್ ಎಳೆ ದಾರ ಬರಬೇಕು. ಈ ಎಳೆ ಎಳ್ಕೋಬೇಕಾದ್ರೆ ಇದು ಈ ಬೆಳ್ಳಲ್ಲಿ ತೊಟ್ಟನ್ನ ಹಿಡ್ಕೊಂಡು ನೋಡಿ ಇದು ಲೂಸ್ ಮಾಡ್ಕೋಬೇಕಷ್ಟೆ. ಲೂಸ್ ಮಾಡಿದ್ರೆ ಆ ದಾರ ಬಿಟ್ಕೊಳ್ಳುತ್ತೆ. ಆಗ ನೋಡಿ ಮುಂದೆ ಇರೋ ದಾರನ ಎಳ್ಕೊಳ್ಳಿ ಅಷ್ಟೇ. ನೋಡಿ ಈ ಥರ ಹಿಂಗೆ ಎಳ್ಕೊಂಡು ಮತ್ತು ಅದನ್ನು ಹೂವನ್ನು ಪ್ರೆಸ್ ಮಾಡ್ಕೊಳ್ಳಿ. ಈ ದಾರನ ಬಿಡಿ. ನೋಡಿ ಸಿಂಗಲ್ ಎಳೆನ ಬಿಡಿ, ಇದನ್ನು ಮತ್ತೆ ಪ್ರೆಸ್ ಮಾಡ್ಕೊಳ್ಳಿ. ಎರಡೇ ಬೆಳ್ಳಲ್ಲೇ ಇಟ್ಕೋಬೇಕು ಹೂವು. ಈ ಮೂರು ಬೆಳ್ಳಲ್ಲಿ ದಾರ ಇಟ್ಕೋಬೇಕು. ನೆಕ್ಸ್ಟು ಸೇಮ್ ಹಾಗೇನೆ ನೋಡಿ ಇದೇ ಥರನೇ ಹೀಗೆ ನೋಡಿ ಇವೆರಡು ತೊಟ್ಟು ಮಧ್ಯೆನೇ ನಾವು ಈ ಥರ ನೋಡಿ ಇದನ್ನು ಲೂಸ್ ಮಾಡ್ಕೋಬೇಕು. ಲೂಸ್ ಬಿಟ್ಟರೆ ಅದೇ ಲೂಸ್ ಆಗುತ್ತೆ. ಮತ್ತು ಹೂವದ ಮಧ್ಯೆ ಹಿಂಗೆ ಎಳ್ಕೋಬೇಕು. ನೋಡಿ ಮಲ್ಲಿಗೆ ಹೂವದ ಮೊಗ್ಗಲ್ಲಿ ಹಾಕೋದು ತುಂಬ ಈಸಿ, ಬಟ್ ಆದರೆ ಕಲ್ತ ಮೇಲೆ ಈಸಿ ಆಗುತ್ತೆ, ಕಲಿಯೋವರೆಗೂ ಕಷ್ಟ ಅಷ್ಟೇ. ನೀವು ಕಲಿಬೇಕು ಅಂದರೆ ಮಳ್ಳೆ ಮೊಗ್ಗು ಇಲ್ಲಾಂದರೆ ಕನಕಾಂಬ್ರ ಹೂವು ತಗೊಂಡು ಕಲ್ತ್ಕೋಬೋದು ಈಸಿಯಾಗಿ. ನೋಡಿ ಎಷ್ಟು ಬೇಗ ಬೇಗನೆ ಹೂವು ದಿಂಡು ಸುತ್ಬೋದು. ನೋಡಿ ಈ ಥರ ಮೊಗ್ಗೆತ್ಕೊಂಡು ಹೂವದ ಮೇಲೆ ಬಂದು ನೋಡಿ ಈ ಥರ ಬಂದು ಇವೆರಡರ ಮಧ್ಯೆ ನೋಡಿ ಇವೆರಡರ ಮಧ್ಯೆ ಹೀಗೆ ಸಿಂಗಲ್ ಎಳೆನ ಎಳ್ಕೊಳ್ಳೋದಷ್ಟೆ. ನೋಡಿ ಈ ಥರ ಅಷ್ಟೆ. ಎಷ್ಟು ಬೇಗ ಬೇಗ ಸುತ್ಬೋದು. ಹೂವು ಕಟ್ಟೋದ್ರಿಂದ ದಿಂಡು ಹಾಕೋದೇ ತುಂಬ ಈಸಿ. ನೋಡಿ ಹೂವು ತೊಗೊಂಡು ತೊಗೊಂಡು ಈ ಥರ ಸುಮ್ಮನೆ ಸುತ್ಕೊಂಡು ಹೋಗೋದಷ್ಟೆ. ಅದು ಹೂವದ ಪಕ್ಕನೇ ಬರಬೇಕು ದಾರ, ಆವಾಗ ಹೂವು ಸುತ್ಕೊಳ್ಳುತ್ತದೆ, ನಾವೇನು ಸುತ್ತೋದು ಬೇಡ. ನೋಡಿ ನೋಡಿ ಹಿಂಗೆ ನಾವು ಈ ಥರ ಹಾಕ್ಕೊಂಡು ಹೋಗ್ತಾಯಿದ್ರೆ ದಿಂಡು ನೋಡಿ ಅದೇ ಟರ್ನ್ ಆಗುತ್ತೆ. ನೋಡಿ ಸುತ್ತ ಅದೇ ಬರುತ್ತೆ. ಮಗ್ಗಲ್ಲಿ ಕಟ್ಬೋದು, ಅಳ್ಳಿರೋ ಹೂದಲ್ಲಿ ಸ್ವಲ್ಪ ಕಷ್ಟ. ನೋಡಿ ಮಗ್ಗಾದರೆ.
ಇವಾಗ ಇಷ್ಟುದ್ದ ಮಲ್ಲಿಗೆ ದಿಂಡು ಹಾಕಿದ್ದೀವಲ್ಲ, ಈಗ ಕನಕಾಂಬರ ಹಾಕ್ಕೊಳ್ಳೋಣ. ನಾನು ಜಾಸ್ತಿ ಉದ್ದ ಮಾಡ್ಕೊಂಡಿಲ್ಲ, ನಿಮ್ಗೆ ಬೇಕಾದರೆ ಜಾಸ್ತಿ ಜಾಸ್ತಿ ಉದ್ದ ಮಾಡ್ಕೋಬೋದು. ಈಗ ಕನಕಾಂಬ್ರ ಹೂವು ಎರಡೆರಡು ಇಟ್ಕೊಳ್ಳೋಣ. ನೋಡಿ, ಹೀಗೆ ಸ್ವಲ್ಪ ತೊಟ್ಟು ಉದ್ದ ಬಿಟ್ಕೋಬೇಕು ಅಷ್ಟೆ. ನೋಡಿ, ಈ ಥರ ಸೇಮ್ ಅದನ್ನು ಹೀಗೆ ನೋಡಿ, ನಿಮಗೆ ಕನಕಾಂಬ್ರ ಹೂವು ಹಾಕೋದು ತುಂಬ ಈಸಿ ಆಗುತ್ತೆ, ತೊಟ್ಟು ಉದ್ದ ಇರುತ್ತಲ್ವ, ಅದರಿಂದ ನೀವು ಕನಕಾಂಬ್ರ ಇಲ್ಲಾಂದರೆ ಮಳ್ಳೆ ಹೂವದಲ್ಲಿ ಹಾಕಿ ಕಲಿತು ಆಮೇಲೆ ಮಲ್ಲಿಗೆಯಲ್ಲಿ ಟ್ರೈ ಮಾಡ್ಕೊಳ್ಳಿ. ನೋಡಿ, ಸ್ವಲ್ಪ ಕಷ್ಟ ಆಗುತ್ತೆ, ಒಂದೆರಡು ಸರಿ ಮೂರು ಸರಿ ಬಿದ್ದೋಗುತ್ತೆ. ಆಮೇಲೆ ಅದೇ ಥರ ಟ್ರೈ ಮಾಡ್ತಾಯಿದ್ರೆ ಬಂದುಬಿಡುತ್ತೆ, ಏನು ಕಷ್ಟ ಏನಿರಲ್ಲ. ನೋಡಿ, ಅಷ್ಟೆ. ಜಾಸ್ತಿ ಉದ್ದ ಮಾಡಿದ್ರೆ ಹೂವು ತಿರುಗ್ಸೋಕ್ಕೆ ನಿಮಗೆ ಕಷ್ಟ ಆಗುತ್ತೆ, ಚಿಕ್ಕದಾಗೆ ಮಾಡ್ಕೊಳ್ಳಿ. ನೋಡಿ, ನಾನೊಂದು ಸುತ್ತು ಕನಕಾಂಬ್ರ ಹಾಕ್ಕೋತಾ ಇದ್ದೀನಿ ನನ್ನ ಮಗಳಿಗೆ ಅಂತೇಳಿ ಚಿಕ್ಕದಾಗಿ. ನೋಡಿ, ಸಾಕು. ಈಗ ನೋಡಿ, ಎಷ್ಟುದ್ದ ಉಳ್ಕೊಂಡಿದೆ ದಾರ. ನೋಡಿ ಎಷ್ಟುದ್ದ. ಒಂದು ಹೂವು ಬಿದ್ದೋಯ್ತು ಅಂದರೆ ಫುಲ್ ದಿಂಡಲ್ಲಿರೋ ಹೂವು ಎಲ್ಲ ಬಿದ್ದೋಗ್ಬಿಡುತ್ತೆ. ನೋಡ್ಕೊಳ್ಳಿ. ಇವಾಗ ನೋಡಿ, ಇದು ಇಷ್ಟ ಆಯಿತಾ?
ಆಯಿತಾ? ನೋಡಿ, ದಾರ ಇದು ಕಟ್ ಮಾಡ್ಕೊಂಡಿದ್ದೀನಿ ಸಿಂಗಲ್ದು. ನೋಡಿ, ಸಿಂಗಲ್ ಎಳೆನ ಇದನ್ನು ಟೈಟಾಗಿ ಎರಡೂ ಗೆಳ್ಕೊಳ್ಳಿ. ಇವಾಗ ಹೂವು ಬಿಟ್ಟರು ಬಿದ್ದೋಗೋದಿಲ್ಲ. ಫಸ್ಟು ಗಂಟು ಹಾಕೋಬಿಡೋಣ. ನೋಡಿ, ಈ ಥರ ಇದರಿಂದ ಸಿಂಗಲ್ ಎಳೆಯಿಂದ ನೋಡಿ ಈ ಥರ ಗಂಟು ಹಾಕ್ಕೊಳ್ಳೋಣ. ನೋಡಿ, ಈ ಥರ ಗಂಟು ಹಾಕಿದ್ರೆ ಟೈಟಾಗಿ ನೋಡಿ ಹೀಗೆ ಗಂಟು ಹಾಕ್ಕೋಬೇಕು. ನೋಡಿ, ಈ ಥರ ಒಂದು ಹೂವು ಬಿತ್ತು ಅಂದರೆ ಫುಲ್ ದಿಂಡು ಹಾಕಿರೋದೆಲ್ಲ ವೇಸ್ಟ್ ಆಗೋಗ್ಬಿಡುತ್ತೆ. ನೋಡಿ, ಈ ಥರ ಎರಡು ಸತಿ ಹಾಕ್ಕೊಳ್ಳಿ. ನೋಡಿ, ಈ ಥರ ನಾನು ದಿಂಡು ಹಾಕಿದ್ದೀನಿ ಚಿಕ್ಕದು.